ಎಲ್ಲ ಶಾಸಕರಿಗೂ ಕೊಡ್ತಾ ಇದೀವ್ರಿ. ಯಾರು ಮುಳಬಾಗ್ಲ ಮೇಲೆ ಹಂಗಾರೆ ಏನೋ ಕಾನೂನು ಹೋರಾಟ ಮಾಡಿ ತಗೊಂಡ್ಲಿ ಬಿಡಿ, ಹಂಗಾರೆ ಕೇಳಬಾರ ಅಂತ ಹೇಳಿ ಅವ್ರಿಗೆ. ಹಂಗಾದ್ರೆ ಕಾನೂನು ಎಲ್ಲಾನು ಕೋರ್ಟ್ ಮುಖಾಂತರ ತಗೊಂಡ್ಲಿ, ಯಾರು ಬೇಡ ಅಂದಿದ್ದು? ಸರ್ಕಾರದಲ್ಲಿ ಏನೋ ಈಗ ಮುಳಬಾಗ್ಲಲ್ಲಿ ಎಷ್ಟು ಲಕ್ಷ ಜನಕ್ಕೆ ಅಲ್ಲಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ನಾವು ರೇಷನ್ ಕೊಡ್ತಾ ಇದೀವಿ, ಕರೆಂಟ್ ಕೊಡ್ತಾ ಇದೀವಿ, ಫ್ರೀ ಕರೆಂಟು, ಬಸ್ ಬಸ್ ಹೆಣ್ಮಕ್ಳು ಓಡಾಡ್ತಾವ್ರೆ, ಮತ್ತೆ ಎರಡೆರಡು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಸಾವಿರ ರೂಪಾಯಿ ಅದು ಸರ್ಕಾರಿ ಯೋಜನೆ ಅವ್ರ ಕ್ಷೇತ್ರಕ್ಕೆ ಸೇರ್ತಾ ಇಲ್ವಾ? ಅದು ಎಮ್ ಎಲ್ ಎ ಮಂಜುನಾಥ್ ಅವರಲ್ವಾ, ಸಾರಿ ನಮ್ಮ ಸಮೃದ್ಧಿ ಮಂಜುನಾಥ್ ಅಲ್ವಾ? ಮತ್ತೆ ಸುಮ್ಮನೆ ಯೋಜನೆಗಳು ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ ಅಂದ್ರೆ ಅವ್ರಿಗೆ ಯಾರು ಖರ್ಚು ಮಾಡ್ತಾ ಇರೋದು? ಅದು ಅವ್ರ ಕಾನ್ಸ್ಟಿಟ್ಯೂನ್ಸಿ. ನಾವು J D S M L A ಅಂತ ಅವ್ರ ಕ್ಷೇತ್ರಕ್ಕೆ ಕೊಡ್ದಿರ ಇದೀವ ಐದು ಯೋಜನೆಗಳು. ಪ್ರತಿಯೊಂದು ದಿನ ಪ್ರತಿ ವಾರಕ್ಕೆ ಎರಡು ದಿನ ನಾನೇ ಪೇಪರಲ್ಲಿ ಓದ್ತಾ ಇರ್ತೀನಪ್ಪ, ಆ ರಸ್ತೆ ಆಗಿದ್ರು ಈ ರಸ್ತೆ ಆಗಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಪೂಜೆ ಮಾಡ್ತಾ ಇರ್ತಾರೆ ಸಲಕರಣೆಗಳು ಇಟ್ಕೊಂಡು. ಎಲ್ಲಿಂದ ಬಂದ ದುಡ್ಡು? Where was the money? That is the Congress money. Siddaramaiah ಅವರು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂಥ ದುಡ್ಡು ಎಲ್ಲರಿಗೂ ಸಮಬ ಸಮಪಾಲು ಸಮಬಾಳು, ಅದೇ ನಮ್ಮ ಕಾಂಗ್ರೆಸ್, ಅದನ್ನ ನಾವು ಮಾಡ್ತಾ ಇದೀವಿ ಅಷ್ಟೇ.